ಕಿರಾಂಪುರ ಸಮುದ್ರ ಇದ್ದಂಗೆ ಅಲ್ವಾ?
ಇಲ್ಲ ಬರ್ತೈತಂತೆ ನೋಡ್ತಿ ಎಂತ ಮೊಬೈಲ್ ನೀನು ನಮ್ಗೆ ಬರ್ತೈತಂತೆ ಕಳಿಸ್ತೀವಿ ಎಲ್ಲ ನೋಡ್ರಿ ಅಂತ ಹೇಳ್ತಾರೆ.
ನೋಡಲ್ಲ, ಕೆಲವು ಜನಕ್ಕೆ ನೋಡಕ್ ಬರಲ್ಲ.
ನೋಡಕ್ ಬರಲ್ಲ.
ಮೊಬೈಲ್ ಇದ್ರುವೆ ನೋಡಕ್ ಬರಲ್ಲ.
ಮೊಬೈಲ್ಗೆ ಎಲ್ಲರಿಗೂ ಬರ್ತೈತಾ?
ಹ್ಮ್ ಹ್ಮ್ ಹ್ಮ್. ನಮ್ಗೆ ಗೊತ್ತಿರಲ್ಲ, ನಮ್ಗೆ ಫೋನ್ ಮಾಡಿ ಹೇಳ್ತಾರೆ.
ಯಾವ ಬೇಕಾ ನಿನ್ಗೆ?
ಸರಿ ಆಯ್ತು, ಈಗ ನಿನ್ಗೆ ಯಾವ ಬೇಕು ನೋಡು.
ಲೇ, ನೀ ಅವ್ನು ಹೇಳ್ದಷ್ಟು ಕೊಡ್ನಿಲ್ಲ, ಬರಲ್ಲ.
ನೋಡ್ರ, ಟಗರಿಗೆ ಏನ್ ಬೆಲೆ ಕಟ್ಟಿದೀರಾ?
ಇದನ್ನೇನ್ ಬೆಲೆ ಸ್ವಾಮಿ? ಒಂದು 10.5.
10.5.
10.5.
ಎಲ್ಲ ಇದು ಮಾಡಿ ಕಟಿಂಗ್ ಮಾಡಿದೀರಾ?
ಹ್ಮ್.
10.5.
ಯಾವತ್ ಬಂದ್ರು ಅದೇ ವಾರನೇ, ಯಾವತ್ ಏ ಹಂಗಲ್ಲ, ನಿನ್ಗೆ ಎಷ್ಟು ಬೇಕು?
ಇಲ್ಲೊಂದು ಓತ ಐತೆ ನೋಡ್ರಿ.
ಇದೇನ್ ರೇಟು?
ಎಷ್ಟು ಬೇಕು ನಿಂಗೆ?
ಇದೊಂದು 7.5.
7.5. ಓ ಪರವಾಗಿಲ್ಲ, ಇರ್ಲಿ ಇರ್ಲಿ.
ಪುಟ್ಟರಾಜ ಅಂತ ಪುಟ್ಟರಾಜ.
ಇದೆಷ್ಟು ಇದೆ?
ಇವನು 1.5.
1.5. ಸರಿ ಸರಿ ಸರಿ. ಏನೊಂದ 2 ತಿಂಗಳು ಮರಿನಾ?
2 ತಿಂಗಳು ಮರಿ. ಪುಟ್ಟರಾಜ ಅಂತ ಇದ್ರ ಹೆಸರು.
ಊರ್ ಕಡೆ ಮಳೆ ಆಯ್ತಾ?
ಐತೆ.
ಯಾವ ಮಳೆ ಇದು ಬೀಳ್ತಾ ಇದೆಯಲ್ಲ, ಯಾವ ಮಳೆ ಇದು?
ಇದು ಆದ್ರಿ ಮಳೆ.
ಹಾ, ಕರೆಕ್ಟ್ ಕರೆಕ್ಟ್. 4ನೇ ಪಾದ ಇದು.
ಸುಮಾರಕ್ ಬಂದೈತೆ ನಮ್ಮ ಕಡೆ ಏನು ಅಷ್ಟೇ.
ಇನ್ನೊಂದು 3-4 ದಿನ ಇರ್ಬೋದು ಅಂತ ಕಾಣುತ್ತಿದ್ದು. 4ನೇ ಪಾದ ಇದು.
ಆಯ್ತು.
ಕರೆಕ್ಟ್.
ಕಾಸು ಕೊಡ್ಲಾ? ಕೊಡೋ ಕಾಸು.
ನೋಡಿ, ಒಂದ್ ಸಂತೆ ಎಷ್ಟ್ ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ಅಲ್ವಾ? ಮುಂಚೆ ವಾರಕ್ಕೊಂದ್ಸಲಿ ಸಂತೆ ಇರೋದು, ಈಗ ಡೈಲಿ ಸಂತೆ ಇದೆಯಲ್ಲ ನೋಡಿ. ವ್ಯಾಪಾರದ ಟೆಕ್ನಿಕ್ ಗೊತ್ತಾಗಬೇಕು, ಅಲ್ಲಿವರೆಗೆ ಸಂತೆಗೆ ಬರ್ಬೇಕು. ಅದು ಟೆಕ್ನಿಕ್ ಗೊತ್ತಾದ್ರೆ ನೀವು ಕೈಗೆ ಸಿಗಲ್ಲ.
ಟೆಕ್ನಿಕ್ ಇದ್ಮೇಲೆ ಅದು ವ್ಯವಹಾರ ಅಲ್ಲ.
ಹಾ, ಅದ್ ಕಲಿಬೇಕು ಅಂದ್ರೆ ಸಂತೆಗೆ ಬರ್ಬೇಕು, ಸಂತೆಗೆ ಬರ್ಬೇಕು, ಲಾಸ್ ಮಾಡ್ಬೇಕು ಫಸ್ಟ್.
ಆಮೇಲೆ ಫಸ್ಟ್ ಕಳ್ಕೊಂಡು ಆಮೇಲೆ ಕುಡಿಕೆ.
ಯಾವತ್ತೂ ಅಷ್ಟೇ, ಜಗತ್ತಲ್ಲಿ ಯಾರೇ ಆಗ್ಲಿ ಫಸ್ಟ್ ನಷ್ಟ ಅನುಭವಿಸೇ ಲಾಭ ಮಾಡ್ಕೊಂಡಿರೋದು ಅಲ್ವಾ? ಸಂತೆ ಅದನ್ನ ಕಲ್ಸುತ್ತೆ. ಅದು ಯಾವ್ದೇ ಸಂತೆ ಆಗಿರ್ಲಿ. ಈಗ ನಾಳೆ ಅಕ್ಕಿರಾಂಪುರ ನೀವು ನೋಡ್ಬೇಕು ಜನ.
5.5.
5.5ನಾ? ವಾತ್ ಮರಿನಾ?
ಎಲ್ಲ ಎಣ್ಣೆ ಮ್ಯಾಕೆ.
ಹೆಣ್ಮೇಕೆ. ಮಳೆ ಆಯ್ತಾ ಊರ್ ಕಡೆ?
ಮಳೆ ಇಲ್ಲ, ಜಾಸ್ತಿ ಇಲ್ಲ, ಸುಮಾರಾಗಿ ಆದ್ರಿ ಮಳೆ ಇರಬೇಕು.
ಇಲ್ವಾ? ಯಾವ ಮಳೆ ಇದು? ಆದ್ರೆ ಮಳೆ ಅಲ್ವಾ? ಹೌದು. ಇದು 4ನೇ ಪಾದ ಇರ್ಬೇಕಲ್ವಾ?
ಹೌದು.
ಹ್ಮ್.
ಸ್ನೇಹಿತರೆ, ನಾನಿವತ್ತು ನೆಲಮಂಗಲಕ್ಕೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಇಲ್ಲಿ ಸೊಂಡೆಕೊಪ್ಪ ಕ್ರಾಸ್ ಬಳಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, ಒಂದ್ ರೀತಿಯ ದೇಸಿ ಸಂತೆ ಇದ್ದಂಗೆ. ವೀಕ್ಷಕರೇ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅನ್ನೋದೇ ಒಂದು ಜೇನುಗೂಡು ಇದ್ದ ಹಾಗೆ. ಎಲ್ಲ ವರ್ಗದ ಜನರು ಸೇರಿ ಒಂದು ಸಂತೆಯನ್ನ ವೃದ್ಧಿ ಮಾಡ್ತಾರೆ. ಸಂತೆಯ ಸಂತೋಷವನ್ನ ಬೆಳಗಿಸ್ತಾರೆ, ಸಂತೆಯ ಸಂತೋಷಕ್ಕೆ ಕಾರಣರಾಗ್ತಾರೆ. ಅದು ಯಾವುದೇ ಸಂತೆ ಆಗಿರ್ಲಿ, ಎಲ್ಲರೂ ಸೇರಿದಾಗಲೇ ಸಂತೆ ಅನ್ನೋದು. ಆಮೇಲೆ ಈ ಸಂತೆಗೆ ಬಂದಿರೋರೆಲ್ಲ ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ. ಅವರಲ್ಲಿರುವ ಅಪಾರವಾದ ಜ್ಞಾನವನ್ನ ಹೊರ ಜಗತ್ತಿಗೆ ತೋರಿಸ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿಗೆ ಬಂದಿರೋರೆಲ್ಲ ಪ್ರತಿಯೊಬ್ಬರು ಜ್ಞಾನವಂತರೆ. ವ್ಯಾಪಾರ ಮಾಡ್ತಾರೆ, ಮಾತುಕತೆ ಮಾಡ್ತಾರೆ. ಮಾತುಕತೆ ಜೊತೆಗೆ ಅನೇಕ ವಿಷಯಗಳು ಚರ್ಚೆ ಆಗ್ತವೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ರಾಜಕೀಯದ ಮಾತು, ಮಳೆ, ಬೆಳೆ, ಸಂಬಂಧಗಳು, ಹೊಸ ಹೊಸ ಕನ್ನಡದ ಶಬ್ದಗಳು ನಮಗೆ ಕೇಳಕ್ ಸಿಗುತ್ತಿಲ್ಲಿ. ಮಳೆಗಳ ಬಗ್ಗೆ ತುಂಬಾ ನಿಖರವಾದ ಮಾಹಿತಿ ಸಿಗುತ್ತೆ. ಹಾಗಾಗಿ ಸಂತೆನ ನಾವು ಆ ದೃಷ್ಟಿಯಿಂದ ನೋಡ್ಬೇಕು, ವಿಶಾಲವಾದ ದೃಷ್ಟಿಯಿಂದ ನೋಡ್ಬೇಕು. ಸಂತೆ ಬಗ್ಗೆ ಒಂದು PhD ಮಾಡಬಹುದು, ಒಂದು ಸಂಶೋಧನೆ ಮಾಡಬಹುದು. ಹಾಗಾಗಿ ಸಂಶೋಧನೆಯನ್ನ ನಾವು ಆಗ ನೋಡ್ಬೇಕು. ಸಂಶೋಧನೆಗೆ ಇದು ಒಳ್ಳೆ ವಸ್ತು. ಸಂತೆ ಅಂದ್ರೆ ಒಂದು ಅಚ್ಚ ಕನ್ನಡದ ಶಬ್ದ ಇದು. 12ನೇ ಶತಮಾನದಲ್ಲಿ ಇದರ ಬಗ್ಗೆ ದಾಖಲೆ ಇದೆ. ಹಾಗಾಗಿ ಸಂತೆಯ ಜನರ ಜೊತೆ ನಾವು ಮಾತಾಡಬೇಕು. ಸಂತೆಯ ಜನರ ಜೊತೆ ನಾವು ಮಾತಾಡ್ತಾ ನಾವು ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೇಕು.
ಅವರಿಂದ ಪಡೆಯುವಂತ ಜ್ಞಾನ ನಿಜಕ್ಕೂ ಒಂದು ಹೊಸ ದೇದೀಪ್ಯಮಾನದ ಬೆಳಕಾಗಿದೆ. ಹಾಗಾಗಿ ನಾನು ಜನಗಳಿಗೆ ಮಾತಾಡ್ಸಕ್ ಪ್ರಯತ್ನ ಪಡ್ತೀನಿ, ಹೆಚ್ಚೆಚ್ಚು ಮಾತಾಡ್ತೀನಿ. ನಾನು ಜನಗಳ ಜೊತೆ ಬೆರೆತು ನನ್ನ ಆರೋಗ್ಯವನ್ನ ವೃದ್ಧಿ ಮಾಡಿಕೊಳ್ಳುತ್ತಾ, ಅವರ ಆರೋಗ್ಯವನ್ನ ವೃದ್ಧಿ ಮಾಡಿಸಿಕೊಳ್ಳುತ್ತಾ ನಾನು ಹೋಗ್ತಾ ಇದ್ದೀನಿ. ಹಾಗಾಗಿ ಕೆಲವರು ಜಾಸ್ತಿ ಮಾತಾಡ್ತೀನಿ ಅಂತ ಹೇಳ್ತಾರೆ, ಖಂಡಿತ ಅಲ್ಲ. ಮಾತುಗಳು ತುಂಬಾ ಆರೋಗ್ಯ ಪೂರ್ಣವಾಗಿರ್ಬೇಕು. ಮಾತುಗಳು ಮನುಷ್ಯರ ಬಾಳನ್ನ ಪರಿವರ್ತನೆ ಮಾಡಬೇಕು. ಮಾತುಗಳು ವ್ಯಕ್ತಿತ್ವವನ್ನ ಮಾತು ವ್ಯಕ್ತಿತ್ವವನ್ನ ಬೆಳಗಿಸ್ಬೇಕು. ಮಾತಿಗೆ ಆ ಶಕ್ತಿ ಇದೆ. ಹಾಗಾಗಿ ನಾವು ಜನಗಳ ಜೊತೆ ಸಕಾರಾತ್ಮಕವಾದ ಮಾತುಗಳನ್ನ ಆಡುತ್ತಾ, ಆರೋಗ್ಯಪೂರ್ಣವಾದ ಮಾತುಗಳನ್ನ ಆಡುತ್ತಾ ಸಂತೆಯನ್ನ ನಾವು ಕಟ್ಟಬೇಕು. ಹಾಗಾಗಿ ನನ್ನ ವಿನಂತಿ ಏನಪ್ಪಾ ಅಂದ್ರೆ, ಯಾರ್ಯಾರು ಸಂಶೋಧನೆ ಮಾಡೋರು ದನಗಳ ಸಂತೆ, ಕುರಿ ಮೇಕೆ ಸಂತೆ, ತರಕಾರಿ ಸಂತೆ, ವಾರದ ಸಂತೆ, ಇನ್ನು ಅನೇಕ ಸಂತೆಗಳಿದಾವೆ ಕರ್ನಾಟಕದಲ್ಲಿ. ಆ ಸಂತೆಗಳ ಬಗ್ಗೆ PhD ಮಾಡಿದ್ರೆ ಮುಂದಿನ ಜನಾಂಗಕ್ಕೆ ಅನುಕೂಲ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಪ್ರತಿ ಶುಕ್ರವಾರ ಇಲ್ಲಿ ಆಯ್ತಾ ವ್ಯಾಪಾರ? ವ್ಯಾಪಾರ ಆಯ್ತಾ? ಪ್ರತಿ ಶುಕ್ರವಾರ ನೆಲಮಂಗಲ ಕ್ರಾಸ್ ಬಳಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ನೆಲಮಂಗಲ ಮರಿ ಮೇಕೆ ಸಂತೆ ಪ್ರತಿ ಶುಕ್ರವಾರ.